ಆಕಾಶವಾಣಿ ಹಾಸನ ಎಫ್ಎಂ ನೂರ ಎರಡು ಪಾಯಿಂಟ್ ಎರಡು ಮೆಗಾ ಹರ್ಟ್ಸ್.
ಜನತರಂಗ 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 ಜನತರಂಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ರೇಬೀಸ್ ವಿರುದ್ಧದ ಜಾಗೃತಿ ಕಾರ್ಯಕ್ರಮ ಕುರಿತಂತೆ ಹಾಸನದ ಪಶುಪಾಲನಾ ಹಾಗೂ ಪಶುವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಬಿ ಕೆ ರಮೇಶ್ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಇವರೊಂದಿಗೆ ಸಂದರ್ಶನದಲ್ಲಿ ಭಾಗವಹಿಸುತ್ತಾರೆ ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ವಿಶ್ವ ರೇಬಿಸ್ ದಿವಸಕ್ಕೆ ಸಂಬಂಧಪಟ್ಟ ಹಾಗೆ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಏನೆಲ್ಲ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದೆ ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನು ಮಾಡ್ತಾ ಇದ್ದೇವೆ. ನಮ್ಮೆಲ್ಲರಿಗೂ ಗೊತ್ತಿದೆ, ವಿಶ್ವ ರೇಬಿಸ್ ದಿವಸವನ್ನು ಸೆಪ್ಟೆಂಬರ್ ತಿಂಗಳ ಇಪ್ಪತ್ತ ಎಂಟನೇ ತಾರೀಕು ಪ್ರತಿ ವರ್ಷವೂ ಆಚರಣೆಯನ್ನು ಮಾಡಲಾಗುತ್ತೆ. ಇದಕ್ಕೆ ಕಾರಣವೂ ಕೂಡ ನಮ್ಮೆಲ್ಲ ಸಹೃದಯರಿಗೆ ಗೊತ್ತಿರಬೇಕು. ರೇಬಿಸ್ ಅನ್ನುವಂಥದ್ದು ಬಹಳ ಭಯಾನಕವಾದಂತಹ ಮತ್ತು ಮಾರಕವಾದಂತಹ ಒಂದು ರೋಗವಾಗಿ ಇವತ್ತು ಪರಿಣಮಿಸಿದೆ. ಈ ರೇಬಿಸ್ ರೋಗ ಒಂದು ಸಾರಿ ಬಂತು ಅಂತ ಹೇಳಿದರೆ ಅದರಿಂದ ನಾವು ತಪ್ಪಿಸ್ಕೊಳ್ಳೋ ಅಂಥದ್ದು ಬಹಳ ಕಷ್ಟ, ಮತ್ತು ಇದು ತುಂಬ ಭಯಾನಕವಾದಂತಹ ಒಂದು ರೋಗವೂ ಕೂಡ ಆಗಿರುತ್ತೆ. ಈ ರೋಗ ಹರಡ್ತಕ್ಕಂಥದ್ದು ಸಾಮಾನ್ಯವಾಗಿ ನಾಯಿಗಳಿಂದ ಮತ್ತು ಯಾವುದೇ ಪ್ರಾಣಿಗಳಿಂದ. ಆದರೆ ನಾಯಿ ಏನಿದೆಯೋ ಇದು ಹೆಚ್ಚು ಕಾರಣ ಆಗ್ತಾ ಇದೆ ರೇಬಿಸ್ ರೋಗ ಹರಡಲಿಕ್ಕೆ. ಈ ನಿಟ್ಟಿನಲ್ಲಿ ಈ ರೇಬಿಸ್ ರೋಗದ ಮಾರಕತೆ ಏನು, ಅದರ ಭಯಾನಕತೆ ಏನು, ಮತ್ತು ಈ ರೇಬಿಸ್ ರೋಗದ ವಿರುದ್ಧ ನಾವೆಷ್ಟು ಜಾಗೃತರಾಗಿರಬೇಕು ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನು ಮಾಡ್ತಾ ಇದ್ದೇವೆ. ಒಂದು ಸಾರಿ ರೇಬಿಸ್ ರೋಗ ಬಂತು ಅಂತ ಹೇಳಿದರೆ ಅದನ್ನು ಗುಣಪಡಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ರೋಗ ಬಾರದ ಹಾಗೆ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕಾಗುತ್ತೆ. ಅದಕ್ಕೆ ಲಸಿಕೆ ಅನ್ನುವಂಥದ್ದು ಬಹಳ ಮಹತ್ವದ ಒಂದು ಕೆಲಸವನ್ನು ಮಾಡುತ್ತೆ. ಈ ನಿಟ್ಟಿನಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಈಗಾಗಲೇ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದಲೇ ತನ್ನ ಕಾರ್ಯಚಟುವಟಿಕೆಯನ್ನು ಪ್ರಾರಂಭವನ್ನು ಮಾಡಿದೆ. ಏನೆಲ್ಲ ಕಾರ್ಯಚಟುವಟಿಕೆಯನ್ನು ಪ್ರಾರಂಭ ಮಾಡಿದೆ, ರೇಬಿಸ್ ಬಗ್ಗೆ ನಾವು ಯಾಕೆ ಇಷ್ಟರ ಮಟ್ಟಿಗೆ ಜಾಗೃತರಾಗಿ ಇರಬೇಕು ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಹಾಸನದ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಬಿ ಕೆ ರಮೇಶ್ ಅವರು. ಡಾಕ್ಟರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ರೇಬಿಸ್ ಬಗ್ಗೆ ನಾವು ಯಾಕೆ ಇಷ್ಟೊಂದು ಜಾಗೃತರಾಗಿರಬೇಕು, ರೇಬಿಸ್ ಅಂತ ಅಂದರೆ ಏನು ಡಾಕ್ಟ್ರೆ?
ನಮ್ಮಲ್ಲಿ ನಾಯಿ ಅಂದರೆ ಮುದ್ದು ಪ್ರಾಣಿ.
ಹೌದು,
ನಾಯಿ ಎಲ್ಲರಿಗೂ ಪ್ರೀತಿ ಪಾತ್ರವಾದಂಥ It gives unconditional love.
ಪ್ರಾಣಿ. ಹೌದು,
ನಾವು ನೋಡ್ತೀವಿ ಆ ಪ್ರೀತಿ ಕೆಲವೊಮ್ಮೆ ಭಯಂಕರ ಹಂಗೆ ಅಪಾಯ ಕೂಡ.
ಓಹೋ ಹೋ.
ಈ ನಾಯಿಗಳಲ್ಲಿ ಈ ರೇಬೀಸ್ ಅನ್ನೋ ಒಂದು ಕಾಯಿಲೆ ಬಂದ ಮೇಲೆ ಅದಕ್ಕೆ ಚಿಕಿತ್ಸೆನೇ ಇಲ್ಲ.
ಹ್ಮ್ ಹ್ಮ್.
ಅದಕ್ಕೆ ನೂರಕ್ಕೆ ಪ್ರತಿಶತ ನೂರರಷ್ಟು ಸಾವು ಖಚಿತ ಇರುತ್ತೆ.
ಓಹೋ ಹೋ.
ಸೊ ಆ ಹಿನ್ನೆಲೆಯಲ್ಲಿ ನಮಗೆ ಈ ರೇಬೀಸ್ ರೋಗ ಅನ್ನೋದೇನಿದೆ, ಸೆಪ್ಟೆಂಬರ್ ಇಪ್ಪತ್ತೆಂಟರ ದಿನ ನಾವು ವಿಶ್ವ ರೇಬೀಸ್ ದಿನವನ್ನು ಆಚರಣೆ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇದಕ್ಕೆ ಕಾರಣಗಳು ಇದೆ. ಯಾಕೆ ವಿಶ್ವ ರೇಬೀಸ್ ದಿನವನ್ನು ಇಪ್ಪತ್ತೆಂಟಕ್ಕೆ ಮಾಡಬೇಕು ಅನ್ನೋದಾದರೆ, ಆ ದಿನ ನಮ್ಮ ಲೂಯಿಸ್ ಪ್ಯಾಶ್ಚರ್ ಅಂತ ರೇಬೀಸ್ ಲಸಿಕೆಯನ್ನು ಕಂಡಿಡಿದಂಥ ವಿಜ್ಞಾನಿ ಹುತಾತ್ಮರಾದ ದಿನ.
ಹ್ಮ್ ಹ್ಮ್ ಹ್ಮ್. ವಿಜ್ಞಾನಿ
ಆ ದಿನವನ್ನು ಸ್ಮರಣಾ ದಿನವಾಗಿ ಅವರ ಹೆಸರಿನಲ್ಲಿ ನಾವು ಆಚರಣೆಗಿಂತ ಹೆಚ್ಚಿನಾಗಿ ನಾವು ಅದು ಕಂಟ್ರೋಲ್ ಹೇಗೆ ಮಾಡ್ಬೋದು, ವಿಶ್ವದಲ್ಲಿ ರೇಬೀಸ್ ನಿರ್ಮೂಲನೆ ಹೇಗೆ ಮಾಡ್ಬೋದು, ಅದಕ್ಕೆ ಈಗ ಒಂದು ಥೀಮ್ಗಳನ್ನು ಕೊಡ್ತಾರೆ.
ಹ್ಮ್. ಅವರ ಹೆಸರಿನಲ್ಲಿ ಹ್ಮ್. ಹ್ಮ್. ಹಾಂ ಹಾಂ.
ಅದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಥೀಮ್ ಕೊಟ್ಟಿದ್ದರು, ಬ್ರೇಕಿಂಗ್ ರೇಬೀಸ್ ಬೌಂಡ್ರೀಸ್ ಅಂತ.
ಹಾಂ ಹಾಂ ಹಾಂ.
ಈಗ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಿದೆ ನಮ್ಮದು ಅಂದರೆ, act now, you, me and community. ನಾನು, ನೀನು, ಸಮುದಾಯ ಈಗ ಕಾರ್ಯೋನ್ಮುಖರಾಗೋಣ, ಜಾಗೃತರಾಗೋಣ.
ಹ್ಮ್ ಹ್ಮ್.
ಮೊದಲು ನಮ್ಮನ್ನು ನಾವು ಎಜುಕೇಟ್ ಮಾಡ್ಕೊಳ್ಳೋಣ, ನಂತರ ಬೇರೆಯವರಿಗೆ ಇದ್ರ ಬಗ್ಗೆ ಎಜುಕೇಟ್ ಮಾಡೋಣ. ಮತ್ತು ಇಲ್ಲಿ ನಾವು ಎರಡು ಹಂತದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ತಗೊಳ್ತಾ ಇದ್ದೀವಿ.
ಹ್ಮ್.
ಮೊದಲನೇ ಹಂತ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾವು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಬಿ ಒರ ಡಿ ಡಿ ಪಿ ಅವರ ಅನುಮತಿ ಪಡೆದು ಶಾಲಾ ಮಕ್ಕಳಿಗೆ ನಮ್ಮ ಒಂದು ತಂಡ ಇದೆ, ವೈದ್ಯಾಧಿಕಾರಿಗಳ ತಂಡ, ಹೋಬಳಿ ಮಟ್ಟದಲ್ಲಿ ತಂಡ, ಅದು ಪಶುಸಖಿಯರನ್ನು ಸೇರಿಸ್ಕೊಂಡು ಮಕ್ಕಳ ಶಾಲಾ ಕಾಲೇಜುಗಳಲ್ಲಿ ಈ ಅರಿವು ಮೂಡಿಸುವ ಕಾರ್ಯಕ್ರಮ ವಿತ್ ಪೋಸ್ಟರ್ಸು, ಬ್ಯಾನರ್ಸು, ಪಾಂಪ್ಲೆಟ್ಸು ಮತ್ತು ವಿಡಿಯೋ ವಿಜುವಲ್ಸ್ಗಳ ಮುಖಾಂತರ ಮಕ್ಕಳಲ್ಲಿ ಪವರ್ ಪಾಯಿಂಟ್ ಪ್ರೊಜೆಕ್ಷನ್ಸ್ ಮುಖಾಂತರ ನಾವು ಅವ್ರನ್ನ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಇಪ್ಪತ್ತ ಎಂಟು ದಿನ ಹಾಕೊಳ್ತಿದ್ದೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಹ್ಮ್.
ಇಪ್ಪತ್ತೆಂಟನೇ ತಾರೀಕು ವಿಶ್ವ ರೇಬಿಸ್ ದಿನವನ್ನು ನಾವು ನಮ್ಮ ಜಿಲ್ಲಾಧಿಕಾರಿಗಳ, ನಮ್ಮ ಹಾಸನ ಕಾಲೇಜು ಇವರುಗಳ ಒಡಗೂಡಿ ಆ ದಿನ ಒಂದು ಆಚರಣೆ ಮಾಡಲಿಕ್ಕೆ ಎಲ್ಲ ಸಂಸ್ಥೆಗಳಲ್ಲಿ ಆವತ್ತಿನ ದಿನ ನಾವು ವಿಶ್ವ ಉಚಿತ ಲಸಿಕಾ ದಿನವನ್ನು ಪ್ರಾರಂಭ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಈಗ ನಮಗೆ ಪಾಪ್ಯುಲೇಷನ್ಸ್ ಹೇಗಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತರ ಸೆನ್ಸಸ್ ಪ್ರಕಾರ ಮೂವತ್ತೈದು ಸಾವಿರ ಪಾಪ್ಯುಲೇಷನ್ಸ್ ಹಾಸನ ಜಿಲ್ಲೆಯಲ್ಲಿದೆ, ಎಲ್ಲ ನಾಯಿಗಳು ಸೇರಿ ಅಂತ.
ಹ್ಮ್. ಎಲ್ಲ ನಾಯಿಗಳು ಸೇರಿ, ಸಾಕು ನಾಯಿಗಳು ಮತ್ತೆ ಬೀದಿ ನಾಯಿಗಳು ಸೇರಿ.
ಇದು ಬೀದಿ ನಾಯಿಗಳು, ಇದು ಈ ಪ್ರಮಾಣ ಇನ್ನೂ ಹೆಚ್ಚಾಗಿದೆ.
ಹಾಂ
ಈಗ ಇನ್ನೂ ಐವತ್ತು ಅರವತ್ತು ಸಾವಿರ ದಾಟಿರ್ಬೋದು, ಅಷ್ಟಿತ್ತು.
ಹಾಂ ಹಾಂ. ಈಗ ಎರಡು ಸಾವಿರದ ಇಪ್ಪತ್ತರಲ್ಲಿ ಅಷ್ಟಿತ್ತು. ಹಾಂ ಹಾಂ.
ಹಾಗಾಗಿ ನಾವು ಏನು ಅನ್ಕೊಂಡಿದ್ದೀವಿ, ಈ ಒಂದು ಗುರಿಯನ್ನು ಹಾಕೊಂಡಿದ್ದೀವಿ.
ಹ್ಮ್. ಹ್ಮ್.
ಈಗ ಶಾಲಾ ಕಾಲೇಜುಗಳಲ್ಲಿ ನಾನ್ನೂರಿಂದ ನಾನ್ನೂರೈವತ್ತು ಅಥವಾ ಐನೂರು ಶಾಲಾ ಕಾಲೇಜುಗಳನ್ನು ಭೇಟಿ ಮಾಡಿ ಅರಿವು ಮೂಡಿಸೋ ಕಾರ್ಯಕ್ರಮ ಮೊದಲನೇ ಹಂತದ್ದು.
ಹ್ಮ್.
ಎರಡನೇ ಹಂತದಲ್ಲಿ ಈಗ ನಲವತ್ತರಿಂದ ಐವತ್ತು ಸಾವಿರ ನಾಯಿಗಳಿಗೆ ಉಚಿತವಾಗಿ ರೇಬಿಸ್ ಲಸಿಕೆಯನ್ನು ಹಾಕುವ ಕಾರ್ಯಕ್ರಮವನ್ನು ಜಿಲ್ಲೆಯಾದ್ಯಂತ ಪ್ರತಿ ಒಂದು ನಮ್ಮ ಸಂಸ್ಥೆಗಳಲ್ಲಿ ಅಥವಾ ಎಲ್ಲೆಲ್ಲಿ ಈ ಡಾಗ್ಗಳು ನಮ್ಮ ಸ್ಥಳೀಯ ಸಂಸ್ಥೆಗಳ ಜೊತೆ, ಉದಾಹರಣೆಗೆ ಪಟ್ಟಣ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಪುರಸಭೆ, ಈ ವ್ಯಾಪ್ತಿಗಳಲ್ಲಿ ಇರ್ತಕ್ಕಂಥ ಕೆಲವು ಡಾಗ್ ಕ್ಯಾಚರ್ಸ್ಗಳಿರ್ತಾರೆ.
ಹ್ಮ್ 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 ಹ್ಮ್
ಅವುಗಳ ಸಪೋರ್ಟ್ ತಗೊಂಡು ಬೀದಿ ನಾಯಿಗಳಿಗೂ ಕೂಡ, ಬೀದಿ ನಾಯಿಗಳನ್ನು ಕ್ಯಾಚ್ ಮಾಡಬೇಕಾದ್ರೆ ಅದು ಒಂದು ಸ್ಕಿಲ್ಸ್ ಇರುತ್ತೆ.
ಹೌದು, ಮಾಡ್ಲಿಕ್ಕಾಗಲ್ಲ.
ಎಲ್ಲರೂ ಬೀದಿ ನಾಯಿಗಳನ್ನ ಕ್ಯಾಚ್ ಮಾಡಲಿಕ್ಕೆ ಆಗಲ್ಲ. ಆ ಸ್ಕಿಲ್ಸ್ ಇರ್ತಕ್ಕಂಥ ವ್ಯಕ್ತಿಗಳನ್ನು ಬಳಸ್ಕೊಂಡು ಅಲ್ಲಿ ಅವ್ರನ್ನ ಹಿಡಿದುಕೊಟ್ಟಾಗ ತಕ್ಷಣ ನಮ್ಮ ಡಾಕ್ಟ್ರು ಅವ್ರು ಎಲ್ಲಿ ಹಿಡಿತಾರೆ ಆ ಜಾಗದಲ್ಲೇ ಲಸಿಕೆ ಹಾಕಿ ಬಿಡುವಂಥ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ ನಾವು.
ಹ್ಮ್ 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 ಹಾಂ ಹಾಂ
ಈ ವರ್ಷದಿಂದ ಅದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಆ ಲಸಿಕೆ ಕಾರ್ಯಕ್ರಮ. ಸೊ ಈ ಒಂದು ಡಾಗ್ ಕ್ಯಾಚರ್ಸ್ ನಮಗೆ ಸಪೋರ್ಟ್ ಮಾಡಬೇಕು ಅಂತ ನಮ್ಮ ಸ್ಥಳೀಯ ಸಂಸ್ಥೆಗಳಿಗೆ ನಾವೆಲ್ಲ ಮನವಿ ಮಾಡ್ಕೊಳ್ತಾ ಇದ್ದೀವಿ ಇತ್ತೀಚೆಗೆ.
ಹ್ಮ್
ಸೊ ಇಲ್ಲಿ ಇನ್ನೂ ಒಂದಿರುತ್ತೆ, ಕೆಲವು ಮನೆಗಳಲ್ಲಿ ಬೀದಿ ನಾಯಿಗಳು ಫ್ರೆಂಡ್ಲಿ ಆಗಿರ್ತವೆ ಅವ್ರಿಗೆ.
ಹೌದು.
ಅವರು ಊಟ ಹಾಕ್ತಿರ್ತಾರೆ, ಆ ಮನೆಯಲ್ಲಿ ಬಂದು ಅವ್ರ ಜೊತೆನಲ್ಲೇ ಮಲಗ್ತಾ ಇರ್ತವೆ, ಅವರು ಮೈ ಮುಟ್ಟಿದ್ರೆ ಏನೂ ಮಾಡಲ್ಲ, ಒಳ್ಳೆ ಸ್ನೇಹಿತ ಥರ ಇರ್ತವೆ.
ಹ್ಮ್ ಹ್ಮ್
ಆ ನಾಯಿಗಳಿಗೆ ಏನು ಮಾಡ್ತಿದ್ದೀವಿ ನಾವು ಅಂದರೆ, ಪ್ರತಿ ಇನ್ಸ್ಟಿಟ್ಯೂಷನ್ಗೆ ಈ ನಾಯಿ ಮುಸುಡುಗುಕ್ಕೆ ಅಂತ ಹೇಳ್ತೀವಿ ನಮ್ಮ ಹಳ್ಳಿಗಳಲ್ಲಿ ದನಗಳಿಗೆ ಮುಸುಡುಗುಕ್ಕೆ ಹಾಕ್ತೀವಿ.
ಹ್ಮ್ ಹೌದು.
ಅದೇ ಥರ ಈ ಮುಸುಕು ಹಾಕುವಂಥದ್ದು, ಬಾಯಿ ಮುಸುಕು ನಾಯಿಗಳಿಗೆ.
ಹ್ಮ್
ಆ ಬಾಯಿ ಮುಸುಕುವನ್ನು ನಾವು ಪ್ರತಿ ಇನ್ಸ್ಟಿಟ್ಯೂಷನ್ಗೆ ಎರಡು ಕೊಟ್ಟಿರ್ತೀವಿ, ಚಿಕ್ಕ ನಾಯಿಗೆ ದೊಡ್ಡ ನಾಯಿಗೆ ಥರ. ಅವುಗಳನ್ನು ನಮ್ಮ ಸಿಬ್ಬಂದಿ ತಗೊಂಡು ಹೋಗಿರ್ತಾರೆ. ಆ ಓನರ್ಗಳಿಗೆ ಅದು ಕೊಟ್ಟು ಅದ್ರ ಮುಖಾಂತರ ನಾಯಿಯನ್ನು ಕಂಟ್ರೋಲ್ ಮಾಡಿ ಲಸಿಕೆ ಹಾಕುವಂಥ ಕಾರ್ಯಕ್ರಮಗಳನ್ನು ನಾವು ಈ ವರ್ಷದಿಂದ ಮಾಡ್ತಾ ಇದ್ದೀವಿ.
ಹ್ಮ್ ಹಾಂ, ತಾವು ಆಗಲೇ ಹೇಳಿದ್ರಿ ಸರ್, ವ್ಯಾಪಕವಾದಂಥ ಒಂದು ಪ್ರಚಾರವನ್ನು ನಾವು ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಇಪ್ಪತ್ತ ಎಂಟನೇ ತಾರೀಕುವರೆಗೂ ಕೂಡ ಮಾಡ್ತಾ ಇದ್ದೇವೆ ಶಾಲಾ ಕಾಲೇಜುಗಳಲ್ಲಿ ಮತ್ತು ಬೇರೆ ಬೇರೆ ಸ್ಥಳಗಳಲ್ಲಿ ಅಂತ ಹೇಳಿ. ಅಂತ ಅಂದರೆ ಇಷ್ಟೊಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಅಗತ್ಯ ಇದೆಯಾ ಅನ್ನುವಂಥದ್ದು, ಈ ರೇಬಿಸ್ ಬಗ್ಗೆ ಅಷ್ಟು ಜಾಗೃತಿ ಇಲ್ವಾ ಜನರಲ್ಲಿ?
ಇತ್ತೀಚೆಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ನಮಗೆ ಈಗ ಆಲ್ರೆಡಿ ನಾಯಿ ಕಡಿತದ ಪ್ರಕರಣಗಳು ಹೆಚ್ಚಾಗ್ತಾ ಇವೆ.
ಓಹೋ ಹೋ,
ಈಗ ನಾವು ಹೇಳ್ತೀವಿ, ನಾಯಿ ಕಚ್ಚುವುದು ಬೇರೆ, ನಾಯಿ ಕಡಿಯುವುದು ಬೇರೆ, ಇವೆರಡು ವ್ಯತ್ಯಾಸಗಳಿದೆ.
ಬೇರೆ. ಓಹೋ, ಹ್ಮ್ ಕಡಿದು ಬಿಡ್ತು ಅಂತಾರೆ.
ಈಗ ಹಳ್ಳಿಗಳಲ್ಲಿ ಕೇಳಿದ್ರೆ ನಾಯಿ ಕಡಿದು ಬಿಡ್ತು ಅಂತಾರೆ, ಸಿಟಿನಲ್ಲಿ ಬಂದಾಗ ನಾಯಿ ಕಚ್ಚಿತು ಅಂತಾರೆ. ಈಗ ಸಿಟಿಯ ನಾಯಿ ಕಚ್ಚಿತು ಅಂದರೆ ಬಿಸ್ಕೆಟನ್ನು ಕಚ್ಚಿಟ್ಕೊಂಡಿರುತ್ತೆ, ಕಡಿಯೋದು ಅಂದರೆ ಸೀಳೋದು ಅಂತ ಅರ್ಥ, ಡೀಪ್ಲಿ ಡ್ಯಾಮೇಜ್ ಆಗಿರತಕ್ಕಂಥದ್ದು.
<laughs> ಹಾಂ, ಓಹೋ ಹೋ, ಹ್ಮ್
ಈ ಕಡಿಯೋದಿರುತ್ತಲ್ಲ ಅದು ತೀವ್ರವಾಗಿರುತ್ತೆ ಆ ಸಮಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಕರ್ನಾಟಕದಲ್ಲಿ ಪ್ರತಿ ವರ್ಷ ಎರಡೂವರೆ ಲಕ್ಷ ಮಂದಿ ನಾಯಿ ಕಡಿತಕ್ಕೊಳಗಾಗಿ ಸುಮಾರು ಇಪ್ಪತ್ತು ಮಂದಿ ರೇಬಿಸ್ನಿಂದ ಪ್ರಾಣ ಕಳ್ಕೊಳ್ತಾ ಇದ್ದಾರೆ.
ಓಹೋ ಹೋ ಹೋ, ಎರಡೂವರೆ ಲಕ್ಷ,
ಎರಡೂವರೆ ಲಕ್ಷ ನಾಯಿ ಕಡಿತಕ್ಕೊಳಗಾಗ್ತಿದ್ದಾರೆ, ಮೂವತ್ತು ಮಂದಿ ರೇಬಿಸ್ನಿಂದ ಪ್ರಾಣ ಕಳ್ಕೊಳ್ತಿದ್ದಾರೆ ಸುಮಾರು.
ಹಾಂ,
ಸೊ ಇದು ನಾವು ಹೇಳುತ್ತಲ್ಲ, ಈಗ ಸಮಗ್ರ ರೋಗಗಳ ಕಣ್ಗಾವಲು ಕಾರ್ಯಕ್ರಮದ ವರದಿಯ ಅಂಕಿಅಂಶಗಳು ಹೇಳ್ತವೆ ಇದನ್ನು.
ಓಹೋ ಹೋ, ಹ್ಮ್
ಸೊ ರಾಜ್ಯದಲ್ಲಿ ಈಗ ನಮ್ಗೆ ಹೇಳಿದ ಜನವರಿ ಒಂದರಿಂದ ಆಗಸ್ಟ್ ಹತ್ತರವರೆಗೆ ನಮಗೆ ಎರಡು ಲಕ್ಷದ ಎಂಬತ್ತಾರು ಸಾವಿರದ ಆರುನೂರ ನಲವತ್ತೊಂಬತ್ತು ಮಂದಿ ಬೀದಿ ನಾಯಿಗಳಿಂದ ಕಡಿತಕ್ಕೊಳಗಾಗಿದ್ದಾರೆ.
ಓಹೋ, ಕಳೆದ ವರ್ಷದಲ್ಲಿ.
ಕಳೆದ ವರ್ಷದಲ್ಲಿ. ಈಗ ಜನವರಿ ಒಂದರಿಂದ ಆಗಸ್ಟ್ ಹತ್ತರವರೆಗೆ.
ಓ, ಮೊನ್ನೆ ಈ ವರ್ಷ ಹಾ ಹಾ ಹಾ
ಮೊನ್ನೆವರೆಗೆ. ಸೊ ಅದರಲ್ಲಿ ಇಪ್ಪತ್ತಾರು ಮಂದಿ ಜೀವ ಕಳ್ಕೊಂಡಿದ್ದಾರೆ.
ಇನ್ನೊಂದ್ಸರಿ ಹೇಳಿ ಸರ್ ಸಂಖ್ಯೆನ ಅದನ್ನ.
ಅದು ಜನವರಿ ಒಂದರಿಂದ ಆಗಸ್ಟ್ ಹತ್ತರವರೆಗೆ ಎರಡು ಲಕ್ಷದ ಎಂಬತ್ತಾರು ಸಾವಿರದ ಆರುನೂರ ನಲವತ್ತೊಂಬತ್ತು ಮಂದಿ ಬೀದಿ ನಾಯಿಗಳಿಂದ ಕಡಿತಕ್ಕೊಳಗಾಗಿದ್ದಾರೆ.
ಒಬ್ಬೊಬ್ಬ
ಅದರಲ್ಲಿ ಇಪ್ಪತ್ತಾರು ಮಂದಿ ಜೀವ ಕಳ್ಕೊಂಡಿದ್ದಾರೆ.
ಹಾ ಹಾ
ಇದು ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ನಾಯಿ ಕಡಿತದ ಪ್ರಕರಣಗಳು ಶೇಕಡ ಮೂವತ್ತೇಳರಷ್ಟು ಜಾಸ್ತಿ ಆಗಿದೆ.
ಹಾ ಹಾ ಅಂತ ಅಂದ್ರೆ ಈ ಅಂಕಿ ಸಂಖ್ಯೆ ನೋಡಿದ್ರೆ ಖಂಡಿತವಾಗಿಯೂ ಕೂಡ ನಾವು ಜಾಗೃತರಾಗಬೇಕು, ನಾವೆಲ್ಲ ಜಾಗೃತಿಯನ್ನ ಮೂಡಿಸ್ಬೇಕು ಅಂತ ಹೇಳಿ ನನಗನ್ಸುತ್ತೆ.
ಖಂಡಿತ ಸರ್.
ಹಾ.
ಇದು ಬೀದಿ ನಾಯಿಗಳು ಯಾವುದೇ ಪ್ರಚೋದನೆ ಇಲ್ದೇನೆ ಯಾಕೆ ಕಚ್ಚುತ್ತವೆ?
ಹೌದು.
ಈಗ ನಮಗೆ ಪ್ರಶ್ನೆ ಹಾಕಬೇಕು ನಾವು, ಬೀದಿ ನಾಯಿ ಏಕೆ ಆಕ್ರಮಣಕಾರಿ ಆಗ್ತವೆ?
ಆಗುತ್ತೆ.
ಇದಕ್ಕೆ ಅನೇಕ ಕಾರಣಗಳಿವೆ. ಅದರಲ್ಲಿ ಕೆಲವೊಂದನ್ನ ನಾನು ಇಲ್ಲಿ ಪ್ರಸ್ತುತಪಡಿಸ್ತೇನೆ ನಿಮಗೆ. ಒಂದು, ಇನ್ಕ್ರೀಸ್ಡ್ ಡಾಗ್ ಪಾಪ್ಯುಲೇಷನ್, ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಯಿತು.
ಜಾಸ್ತಿ ಆಗಿರ್ತದೆ, ಹ್ಮ್.
ಸಂಖ್ಯೆ ಹೆಚ್ಚಾದಾಗ ಆಹಾರದ ವಿಷಯದಲ್ಲಿ ಆತಂಕ ಹೆಚ್ಚಾಗುತ್ತೆ. ಓಕೆ, ಈಗ ಒಂದು ಬೀದಿಯಲ್ಲಿ ಎರಡು ನಾಯಿಗಳಿದ್ದಾಗ ದೊರಕುವ ಆಹಾರ ಸಾಕಾಗುತ್ತೆ. ಆದರೆ ಅಲ್ಲಿ ಎಂಟು ನಾಯಿಗಳಿದ್ರೆ ದೊರಕುವ ಆಹಾರ ಸಾಕಾಗಲ್ಲ ಆಗ ನಾಯಿಗಳು ಹಸಿವೆಯಿಂದ ಹತಾಶ ಸ್ಥಿತಿಗೆ ಬಂದ್ಬಿಡ್ತವೆ.
ಸಾಕಾಗಲ್ಲ. ಆ ಹ್ಮ್ ಹ್ಮ್.
ಈ ಹತಾಶ ಸ್ಥಿತಿಗೆ ಬಂದಾಗ ಬೀದಿಯಲ್ಲಿ ಓಡಾಡುವವರ ಮೇಲೆ ಆಕ್ರಮಣ ಮಾಡಬಹುದು.
ಓಹೋ, ಸುಮ್ಮನೆನೂ ಕೂಡ ಮಾಡ್ತವೆ,
ಸುಮ್ಮನೆ ಮಾಡ್ಬೋದು, ಹಸಿವೆಯಿಂದ ಹತಾಶೆ ಆಗಿರ್ತವೆ. ಎರಡನೇ ಕಾರಣ ಇರ್ಬೋದು ಈ ಟೆರಿಟೋರಿಯಲ್ ಬಿಹೇವಿಯರ್ ಅಂತ ನಾವೇನ್ ಹೇಳ್ತೀವಿ ಅಂದ್ರೆ ತಾವು ವಾಸ ಮಾಡುವ ಜಾಗವನ್ನ ತಮ್ಮ ಟೆರಿಟೋರಿ ವಲಯ ಅಂತ ಗುರುತಿಸ್ಕೊಬಿಟ್ಟಿರ್ತವೆ.
ಹೌದು.
ಆ ಜಾಗಕ್ಕೆ ಯಾರೇ ಅಪರಿಚಿತರು ಬಂದ್ರು, ಇವನ ಬೇರೆ ನಾಯಿ ಬಂದರೂ ಕೂಡ ಅವು ಸಹಿಸಲ್ಲ, ಅವರ ಅಪರಿಚಿತರೆಂದೇ ಭಾವಿಸ್ತವೆ ಅವನ್ನ. ಆಗ ಆ ಟೆರಿಟರಿನ ರಕ್ಷಿಸಿಕೊಳ್ಳಲು ಆಕ್ರಮಣ ಮಾಡ್ತವೆ.
ಓಹೋ ಹೋ ಹೋ ಅಂತ ಅಂದ್ರೆ ಮನುಷ್ಯರ ಮೇಲೆ ಮಾಡ್ತವ ಅಥವಾ ನಾಯಿಗಳ ಮೇಲೆ?
ಹಂಡ್ರೆಡ್ ಪರ್ಸೆಂಟ್ ಮನುಷ್ಯರ ಮೇಲೂ ಮಾಡ್ತವೆ, ಬೇರೆ ಅಪರಿಚಿತ ನಾಯಿಗಳಲ್ಲೂ ಮೇಲೂ ಮಾಡ್ತವೆ.
ಈಗ ನಮ್ಮ ಮನೆ ಕಾಂಪೌಂಡ್ ಒಳಗಡೆ ಇತ್ತು ಅಂತ ಅಂದ್ರೆ ಅದಷ್ಟು ಜಾಗ ನಂದೇ ಅಂತ
ಅಂದೇ ಅಂತ ಅನ್ಕೆ. ಈಗ ನೆಕ್ಸ್ಟ್ ಮೂರನೇ ಅಂಶ ಅಂದ್ರೆ ಪ್ರೊಟೆಕ್ಟ್ ಪಪ್ಪೀಸ್.
ಹಾ ಹಾ ಅದರ ಮರಿಗಳನ್ನ
ಮರಿಗಳನ್ನ ರಕ್ಷಣೆ ಮಾಡ್ಕೊಳ್ಳಕ್ಕೆ. ಈಗ ಮರಿಗಳಿಗೆ ತೊಂದರೆ ಮಾಡ್ಬೋದು, ಮರಿಗಳನ್ನ ಯಾರ ತೆಗೆದುಕೊಂಡು ಹೋಗ್ಬೋದು ಅನ್ನುವ ಭೀತಿ ಜಾಸ್ತಿ ಆಗುತ್ತೆ ಅವಕ್ಕೆ. ಸೊ ಇದಕ್ಕೆ ಹಿಂದಿನ ಕೈ ನೆನಪಿರ್ಬೋದು ಅವಕ್ಕೆ, ಯಾರೋ ಈ ತರ ಮಾಡಿ ಹೋಗಿರ್ಬೋದು, ಅದನ್ನ ಆ ತರ ಮಾಡ್ಕೊಂಡು ಹೋಗಿರಿದ್ರೆ ಅದರಿಂದ ಪ್ರಾಬ್ಲಮ್ ಆಗಿರುತ್ತೆ.
ಈ ಬಹುತೇಕ ಮರಿಗಳಿದ್ದಾಗ ಸಾಮಾನ್ಯವಾಗಿ ಟೂ ವೀಲರ್ ಅಥವಾ ಫೋರ್ ವೀಲರ್ ಹತ್ಸ್ಕೊಂಡು ಹೋಗ್ಬಿಡ್ತಾರೆ.
ಹಾ, ಅದನ್ನ ನೆನಪಿಟ್ಕೊಂಡಿರ್ತವೆ ಅವು. ನೆನಪಿಟ್ಕೊಂಡು ಆ ಟೂ ವೀಲರ್ನೇ ಫಾಲೋ ಮಾಡ್ತವೆ ನೋಡಿ ನಾಯಿಗಳು. ಆ ತರ ನೆನಪಿನ ಶಕ್ತಿ ನಾಯಿಗಳಲ್ಲಿ ಇರುತ್ತೆ.
ಹಾ ಹಾ.
ಸೊ ನಾಲ್ಕನೇ ಅಂಶ ಹೇಳೋದಾದ್ರೆ ಈ ಪ್ರಾಪರ್ಟಿ ಪ್ರೊಟೆಕ್ಷನ್ ಅಂತ ಒಂದಿರುತ್ತೆ. ಸೊ ಈಗ ತಾವು ಎಲ್ಲೆಲ್ಲಿ ಇರ್ತೀವಿ, ಯಾವ್ಯಾವ ಆಸ್ತಿಯಲ್ಲಿ ಇರ್ತವೆ, ಅವುಗಳನ್ನ ನಮ್ದೇ ಇದು ಪ್ರಾಪರ್ಟಿ ಅಂತ ಭಾವಿಸ್ಬಿಡ್ತವೆ. ಉದಾಹರಣೆಗೆ ಈಗ ಅದು ಒಂದು ಆಹಾರ ಯಾರೋ ಕೊಡ್ತಾ ಇರ್ತಾನೆ ಮನೆಯಲ್ಲಿ, ಅವನು ನಿಷ್ಠವಾಗಿದ್ದು ಬಿಡ್ತವೆ.
ಹೌದು,
ಅವನ ಮನೇನ ನಂದೇ ಪ್ರಾಪರ್ಟಿ, ನಾನು ಪ್ರೊಟೆಕ್ಷನ್ ಮಾಡಬೇಕು ಅನ್ನುವ ಮನಸ್ಥಿತಿಗೆ ಬಂದ್ಬಿಡ್ತವೆ ನಾಯಿಗಳು. ಅದು ಒಂದು ನಾಯಿಗಳ ಸ್ವಭಾವ. ಸೊ ಆ ರಕ್ಷಣೆಗೆ ಆ ಟೈಮಲ್ಲಿ ಆ ಮನೆಗೆ ಯಾರಾದರೂ ಅಪರಿಚಿತರು ಬಂದ್ಬಿಟ್ರೆ, ಯಾರಾದರೂ ಬೇರೆ ನಾಯಿಗಳು ಬಂದರೆ ನನ್ನ ಪ್ರಾಪರ್ಟಿಯನ್ನು ರಕ್ಷಣೆ ಮಾಡ್ಕೋಬೇಕು ಅಂತ ಆಕ್ರಮಣ ಮಾಡಕ್ಕೆ ಹೋಗ್ತವೆ.
ಅದು ಒಂದು ಅದರ ಮನಸ್ಥಿತಿ ಇರುತ್ತೆ.
ಅಂತಂದ್ರೆ ಸಾಮಾನ್ಯವಾಗಿ ಮನುಷ್ಯರು ಹೇಗೆ ನಮ್ಮ ಪ್ರಾಪರ್ಟಿ ಒಳಗೆ ಯಾರಾದ್ರೂ ಬಂದಾಗ ನಾವು ಅದನ್ನ ಹೌದು,
ನಿಯತ್ತು, ಅದಕ್ಕೆ ನನಗೆ ಅನ್ನ ಹಾಕಿದ್ದಾನೆ ಒಡೆಯ, ಇವನನ್ನ ರಕ್ಷಣೆ ಅನ್ನುವ ಒಂದು ನಿಯತ್ತು ಆ ಪ್ರಾಣಿನಲ್ಲಿ ಇರುತ್ತೆ
ಮಾಡಬೇಕು ಇರುತ್ತೆ. ಆ ಒಂದು ಕಾರಣಕ್ಕಾಗಿಯೂ ಕೂಡ ಇದು ದಾಳಿಯನ್ನ ಮಾಡ್ತಕ್ಕಂಥದ್ದು
ಆಕ್ರಮಣ ಮಾಡ್ಬೋದು, ಆಕ್ರಮಣ ಮಾಡ್ಬೋದು. ಸರ್, ಇನ್ನೂ ಒಂದಿರುತ್ತೆ ಈ ಪಾಸ್ಟ್ ಬಿಟ್ಟರ್ ಎಕ್ಸ್ಪೀರಿಯನ್ಸ್ ನಾಯಿಗಳಲ್ಲಿ, ಹಿಂದಿನ ಕಹಿ ಅನುಭವ ಇರುತ್ತೆ. ಈಗ ಯಾರಾದರೂ ನಾಯಿಯನ್ನ ಸಾಕೊಂಡಿದ್ದು ಅದನ್ನ ಸರಿಯಾಗಿ ನೋಡ್ಕೊಳ್ದೇನೆ ಬೀದಿಗೆ ಬಿಟ್ಟಿದ್ರೆ ಆ ನಾಯಿ ಮಾನಸಿಕವಾಗಿ ತುಂಬಾ ನೊಂದಿರುತ್ತೆ.
ಓಹೋ ಹ್ಮ್
ಹಿಂದೆ ಯಾವಾಗ್ಲಾದ್ರೂ ಕಟ್ಟ ಹಾಕಿ ಸಾಕಿದ್ರೆ, ಅದಕ್ಕೆ ಹೊಡೆದಿದ್ರೆ, ಕಲ್ಲೆಸ್ತಿದ್ರೆ, ನೋವು ಮಾಡಿದ್ರೆ ಆ ನಾಯಿಗಳು ಆ ಮನುಷ್ಯನ ಮೇಲೆ ದ್ವೇಷ ಸಾಧಿಸ್ತವೆ, ಅಪನಂಬಿಕೆ ಬೆಳೆಸ್ಕೊತವೆ ಅವನ ಮೇಲೆ.
ಸಾಧಿಸ್ತವೆ. ಹ್ಮ್
ಆದ್ರಿಂದ ಯಾರೇ ಹತ್ರ ಬಂದರೂ ಕೂಡ ಆಕ್ರಮಣ ಮಾಡ್ತವೆ ಸೊ ಇದು ತುಂಬಾ ಅಪಾಯಕಾರಿ.
ಆಕ್ರಮಣ ಮಾಡ್ತವೆ. ಈ ನಾಯಿ ಸಂಖ್ಯೆ ಹೆಚ್ಚಳ ಆಗಿದೆ, ಆ ಕಾರಣಕ್ಕಾಗಿ ಹೆಚ್ಚು ಹೆಚ್ಚು ದಾಳಿ ಮಾಡ್ತಿದ್ದಾವೆ ಅಂತ ಹೇಳಿ ಹೇಳಿದ್ರಿ. ಈ ನಾಯಿಯ ಸಂಖ್ಯೆ ಹೆಚ್ಚಳಕ್ಕೆ ಏನ್ ಕಾರಣ ಇರ್ಬೋದು
ಸರ್? ನಾಯಿಯ ಸಂಖ್ಯೆ ಹೆಚ್ಚಳಕ್ಕೆ ಈಗ ಆಲ್ರೆಡಿ ನಮ್ಮಲ್ಲಿ ಬ್ರೀಡಿಂಗ್ ಎಲ್ಲೆಲ್ಲಿ ಹೆಣ್ಣು ನಾಯಿಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಇದೆ ಅಲ್ಲೆಲ್ಲ ಇವತ್ತು ಎಂಟರಿಂದ ಹತ್ತು ನಾ ಮರಿಗಳನ್ನು ಹಾಕುವಂಥ ನಾಯಿ, ಸೊ ಬ್ರೀಡಿಂಗ್ ಪಾಪ್ಯುಲೇಷನ್ಸ್ ಹೆಚ್ಚಾಗ್ತಾ ಹೋಗ್ತಿದೆ.
ಹಾ
ಇಲ್ಲಿ ಆ ಸಂಖ್ಯೆ ಯಾವಾಗ ದ್ವಿಗುಣ ಆಗ್ತಾ ಹೋಗ್ತು ಅದನ್ನು ಕಂಟ್ರೋಲ್ ಎಲ್ಲೂ ಮಾಡ್ಲಿಕ್ಕೆ ಆಗ್ತಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಅದನ್ನು ಮುಂದಿನ ದಿನಮಾನಗಳಲ್ಲಿ ಅಥವಾ ಮುಂದಿನ ಪಾರ್ಟಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಹಾ
ಅದು ಎ ಬಿ ಸಿ ಪ್ರೋಗ್ರಾಮ್ ಅಂತ, ಅನಿಮಲ್ ಬರ್ತ್ ಕಂಟ್ರೋಲ್ ಅಂತ ನಾವೀಗ ಕಾರ್ಯಾರಂಭ ಮಾಡ್ತಾ ಇದ್ದೀವಿ.
ಹ್ಮ್
ಅನಿಮಲ್ ಬರ್ತ್ ಕಂಟ್ರೋಲ್ ಮಾಡಿದಾಗ ಸೊ ನಮಗೆ ಈಗ ಪಟ್ಟಣ ಪಂಚಾಯತಿಗಳಲ್ಲಿ ಈಗ ಆಲ್ರೆಡಿ ನಾವು ಹಾಸನ ಮಹಾನಗರ ಪಾಲಿಕೆಯಲ್ಲಿ ಎರಡು ಸಾವಿರದ ಎಂಟುನೂರು ನಾಯಿಗಳಿಗೆ ಈಗ ಆಲ್ರೆಡಿ ಎ ಬಿ ಸಿ ಪ್ರೋಗ್ರಾಮ್ಗಳನ್ನು ಮಾಡಿದ್ದೀವಿ.
ಹ್ಮ್
ಅಂದರೆ ಗಂಡು ನಾಯಿಗಳನ್ನು ವೃಷಣ ತೆಗೆಯೋದು, ಹೆಣ್ಣು ನಾಯಿಗಳನ್ನು ಭ್ರೂಣವನ್ನು ಅದನ್ನು ಗರ್ಭಕೋಶವನ್ನು ತೆಗೆಯೋದು, ಸೊ ಅದನ್ನು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡುವಂತಕ್ಕಂಥದ್ದು.
ಹಾ ಹೌದು, ತೆಗಿಯಂಥದ್ದು. ಹ್ಮ್ ಹ್ಮ್
ಈಗ ನಮ್ಮಲ್ಲಿ ಅರಸೀಕೆರೆ, ಸೊ ಹೊಳೆನರಸೀಪುರ, ಅಲ್ಲೂ ಕೂಡ ಆ ಪಂಚಾಯತಿ ವ್ಯಾಪ್ತಿಗಳಲ್ಲಿ, ಆ ಪುರಸಭೆ ವ್ಯಾಪ್ತಿಗಳಲ್ಲಿ ನಾವು ಕಾರ್ಯೋನ್ಮುಖರಾಗಿದ್ದೀವಿ ಈಗಾಗಲೇ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಈ ಬೀದಿ ನಾಯಿಗಳನ್ನು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಸೊ ಈ ಬೀದಿ ನಾಯಿಗಳ ಹೆಚ್ಚಳಕ್ಕೆ ಈ ಒಂದು ಅವೈಜ್ಞಾನಿಕ ತ್ಯಾಜ್ಯ ವಿಲೇವಾರಿ ಕೂಡ ಕಾರಣ ಆಗಿರುತ್ತೆ.
ನಾವು ಕೂಡ ಕಾರಣರಾಗ್ತಾ ಇದ್ದೀವಿ.
ಅದು ನಾವು ಕೂಡ ಕಾರಣರಾಗ್ತಿದ್ದೀವಿ.
ಹಾ, ಎಲ್ಲಿ ಬೇಕಲ್ಲಿ ತಗೊಂಡೋಗಿ ಕಸ.
ಸೊ ಎಲ್ಲೆಂದರಲ್ಲಿ ಕಸವನ್ನು ಬಿಸಾಕ್ತಕ್ಕಂಥದ್ದು, ಎಲ್ಲೆಂದರಲ್ಲಿ ನಾವು ತ್ಯಾಜ್ಯವನ್ನು ಆಡ್ತಕ್ಕಂಥದ್ದು. ಮತ್ತು ಇಲ್ಲಿ ಅನುಮಾನಾಸ್ಪದ ನಾಯಿಯನ್ನು ಕಂಡಾಗ ನಾವೇನು ಮಾಡ್ಬೇಕಾಗತ್ತೆ ಅಂದರೆ ಅದರ ಮೇಲೆ ಕಣ್ಣಿಟ್ಟು ನೋಡಬಾರ್ದು ನಾವು.
ಹ್ಮ್ ಹಾ ಹಾ
ಅದರಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಯಾವತ್ತೂ ಕೂಡ ನೋಡಬಾರ್ದು.
ಅಂತ ಅಂದ್ರೆ ನಾಯಿಗಳ ದಾಳಿಯಿಂದ ನಾವು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದಕ್ಕೆ.
ಯಾಕೆ? ಹೌದೌದೌದು, ಖಂಡಿತ.
ಹಾ
ಈ ರೀತಿ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಅದು ನನ್ನನ್ನು ಚಾಲೆಂಜ್ ಮಾಡ್ತಾವ್ರೆ ಅನ್ನೋ ರೀತಿ ಭಾವನೆ ಮಾಡ್ಬಿಡ್ತದೆ. ಅದಕ್ಕೆ ತನ್ನ ಪ್ರಾಬಲ್ಯ ಸಾಬೀತು ಮಾಡ್ಕೊಳ್ಬೇಕಲ್ಲ ಅದು, ಆಗ ಆಕ್ರಮಣ ಮಾಡ್ತದು.
ಓಹೋ ಹೋ ಓಹೋ ಹೋ ಹೋ ಹ್ಮ್ ಅಂದ್ರೆ ನಾವು ನೋಡ್ಲಿಕ್ಕೆ ಹೋಗಬಾರ್ದು, ನೋ ನೋಡಬಾರ್ದು, ನಿರ್ಲಕ್ಷ್ಯ ಮಾಡಿ ಮುಂದೆ ಹೋಗೋ ಅಂಥದ್ದು ಒಳ್ಳೇದು.
ಅದು ತುಂಬ ಅಪಾಯಕಾರಿ. ಅದಕ್ಕೆ ದೃಷ್ಟಿ ಯುದ್ಧ ಮಾಡಬಾರ್ದು. ಹೋದ್ರೆ ಆ ಅಂಥದ್ದು ಒಳ್ಳೇದು. ಮಾತ್ರ ಹತ್ತಿರ ಬಂದಾಗ ಓಡಬಾರ್ದು, ಒಂದು ಕಡೆ ದೃಢವಾಗಿ ನಿಂತ್ಕೋಬೇಕು.
ಹ್ಮ್ ಹಾ
ಯಾಕೆ ಓಡಬಾರ್ದು ಅಂದರೆ ಈ ನಾಯಿಯ ಒಂದು ಇನ್ಸ್ಟಿಂಕ್ಟ್ ಹೆಂಗಿರುತ್ತೆ ಅಂತಂದರೆ, ಯಾವುದೇ ವ್ಯಕ್ತಿ ಓಡ್ತಾ ಇದ್ದಾರೆ ಅಂದರೆ, ಯಾವುದೇ ವೆಹಿಕಲ್ ಓಡ್ತಾ ಇದೆ ಅಂದರೆ ಅದನ್ನು ಚೇಸ್ ಮಾಡುವಂಥದ್ದು ಇನ್ಸ್ಟಿಂಕ್ಟ್ ನಾಯಿದು.
ಹಾ ಹ್ಮ್ ಹಾ
ಅಂದರೆ ಇದು ಓಡುವಂಥವರನ್ನು ಓಡಿಸ್ಕೊಂಡು ಹೋಗ್ತದೆ ಹೋಗ್ತಿರುತ್ತೆ.
ಓಡಿಸ್ಕೊಂಡೇ ಹೋಗುತ್ತೆ.
ಸೊ ನಾವು ದೃಢವಾಗಿ ನಿಂತ್ಕೊಂಡ್ರೆ ಅದು ಹಿಂದೆ ಸರಿಯುತ್ತೆ.
ಹ್ಮ್ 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 ಹೋಗುತ್ತೆ.
ಸೊ ಹಾಗಾಗಿ ನಾವು ಹತ್ತಿರ ಬಂದಾಗ ಓಡಬಾರ್ದು.
ಹಾ
ಸೊ ಇನ್ನೊಂದು, ಧೈರ್ಯವಾಗಿ ನಿಂತ್ಕೊಂಡು ಅದಕ್ಕೆ ಕೆಲವೊಂದು ನಮ್ಮಲ್ಲಿರ್ತಕ್ಕಂಥ ಜಾಕೆಟು ಅಥವಾ ಕರ್ಚಿಪ್ಪೋ, ನಮ್ಮಲ್ಲಿರ್ತಕ್ಕಂಥ ಯಾವುದೋ ಛತ್ರಿನೋ ಅಥವಾ ದುಪ್ಪಟ್ಟನೋ ಅದಕ್ಕೆ ಮೈ ಮೇಲೆ ಹಾಕ್ಬಿಡ್ಬೇಕು, ಮುಖದ ಮೇಲೆ ಹಾಕಬೇಕು.
ಹ್ಮ್ ಹಾ. ಹ್ಮ್ ಹಾಂ ಏನು ವಸ್ತು ಇರುತ್ತೋ ಅದನ್ನು
ಅದಕ್ಕೆ ದೃಷ್ಟಿಯನ್ನು ಬೇರೆ ಕಡೆ ಗಮನ ಸೆಳಿಬೇಕು ಅದು.
ಹಾಂ ಹಾಂ
ಆಗ ಒಂದು ವೇಳೆ ಜೋರವಾಗಿ ನಾವು ಕೂಕೊಂಡ್ರೆ ಅದು ಭಯಪಟ್ಟು ಹೊರಡೋಗುತ್ತೆ, ಸೊ ಒಂದು ವೇಳೆ ಅದು ನಮ್ಗೆ ಆಕ್ರಮಣ ಮಾಡ್ತು ಅಂದರೆ ನಾವು ಅದಕ್ಕೆ ಮುಖವನ್ನು ಕೊಡಬಾರ್ದು.
ಹೊರಟೋಗುತ್ತೆ.
ಎರಡು ಕೈಗಳನ್ನು ಮುಖದ ಮೇಲೆ ಇಟ್ಕೊಂಡು ಜೋರಾಗಿ ಬೋರಲಾಗಿ ಮಲ್ಕೊಳ್ಬೇಕು, ಗಟ್ಟಿಯಾಗಿ ತಲೆಯನ್ನು ಕೆಳಗಡೆ ಹಾಕೊಂಡು.
ಹ್ಞೂ ಹಾಕ್ಕೊಂಡು.
ಸೊ ಹಾಗಾಗಿ ಏನಾಗುತ್ತೆ, ಅದು ನಮ್ಮ ಮುಖದ ಮೇಲೆ ಆಕ್ರಮಣ ಮಾಡೋದನ್ನು ಕಡಿಮೆ ಆಗುತ್ತೆ. ಸೊ ಬೇರೆ ಕಡೆ ಕೈ ಕಾಲುಗಳನ್ನು ತರ್ಚ್ಕೊಂಡು ಹೋಗಿರುತ್ತೆ. ಸೊ ಆಗ ಆ ಕೈ ಕಾಲು ತರ್ಚದನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡಬಾರ್ದು, ಡಾಕ್ಟರ್ ಸಲಹೆ ಪಡ್ಕೋಬೇಕಾಗುತ್ತೆ.
ಹಾಂ
ಯಾಕೆಂದರೆ ಇದು ಈ ವರ್ಡು ಏನಿದೆ ಸರ್, ಈ ರೇಬೀಸ್ ಅನ್ನೋದು ನಮಗೆ ಈ ಸ್ಯಾನ್ಸ್ಕ್ರಿಟಿಂದ ಬಂದಿದೆ.
ಸಂಸ್ಕೃತಿಂದ. ಹಾಂ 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 ಹಾಂ
ರಬಾಸ್ ಅಂತಾರೆ ಸ್ಯಾನ್ಸ್ಕ್ರಿಟಲ್ಲಿ, ಅದಕ್ಕೆ ಟು do violence ಅಂತ. ಲ್ಯಾಟಿನ್ನಲ್ಲಿ ಹೇಳ್ತಾರೆ ಅದಕ್ಕೆ ರೆಬೆರೆ ಅಂತ ಹೇಳ್ತಾರೆ, ಟು ರೇಂಜ್ ಅಂತ.
ಹ್ಞೂ
ಸೊ ಇದಕ್ಕೆ ಹಿಂದೆ ಗ್ರೀಕಲ್ಲಿ ಹೇಳ್ತಿದ್ರು ಅದಕ್ಕೆ ಲಿಸ್ಸಾ ಅಂತ ಹೇಳ್ತಿದ್ರು, ವೈಲೆನ್ಸ್ ಅಂತ.
ವೈಲೆನ್ಸ್ ಅಂತ.
ಈಗ ನಮಗೆ ಈ ರೇಬೀಸ್ ಬರಬೇಕಾದ್ರೆ ಲಿಸ್ಸಾ ವೈರಸ್ಸೇ ಕಾರಣ ಇದಕ್ಕೆ.
ಹ್ಞೂ ಹ್ಞೂ
ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಫೇಟಲ್ ಇದು. ಇದಕ್ಕೆ ಯಾವುದೇ ಥರ ಒಂದು ಚಿಕಿತ್ಸೆ ಇಲ್ಲ.
ಇಲ್ಲ.
ಸೊ ಹೀಗಾಗಿ ಸಾರ್ವಜನಿಕರನ್ನು ನಾವು ಏನು ಮಾಡ್ಬೋದು ಸರ್ ಈ ಬೀದಿ ನಾಯಿಗಳನ್ನು ಕಂಟ್ರೋಲ್ಗೆ ಏನು ಮಾಡ್ಬೋದು?
ಕಂಟ್ರೋಲ್ ಮಾಡಲಿಕ್ಕೆ, ನಿಯಂತ್ರಣ ಮಾಡಲಿಕ್ಕೆ.
ಒಂದು ಮುಖ್ಯವಾಗಿ ಆಹಾರ ಕೊಡೋದನ್ನು ನಿಲ್ಲಿಸ್ಬೇಕು. ಯಾಕೆ ಅಂದರೆ ಈ ನಾಯಿಗಳು ಕಂಡೀಷನಲ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ ನಾವು.
ಹ್ಞೂ
ಇವತ್ತು ಮೂರು ಗಂಟೆಗೆ ಒಂದು ಆಹಾರವನ್ನು ಕೊಟ್ಟೆ ನಾನು, ನಾಳೆನೂ ಅದೇ ಟೈಮ್ಗೆ ಅದನ್ನು ಆಹಾರವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತದೆ.
ಮಾಡ್ತಾ ಇರುತ್ತೆ.
ಅದು ಸಿಕ್ಕಿಲ್ಲ ಅಂದಾಗ ಬೇರೆ ಯಾರಾದರೂ ಆಹಾರ ತಗೊಂಡು ಹೋಗ್ತಾ ಇದ್ರೆ, ಯಾರಾದರೂ ಕೈಯಲ್ಲಿ ಏನಾದ್ರು ಹಿಡ್ಕೊಂಡು ಹೋಗ್ತಿದ್ರೆ, ಪ್ಲಾಸ್ಟಿಕ್ ಹಿಡ್ಕೊಂಡು ಹೋಗ್ತಿದ್ರೆ ಅದನ್ನು ಕಿತ್ಕೊಂಡು ಅಟ್ಯಾಕ್ ಮಾಡೋಕೆ ಹೋಗುತ್ತೆ ನಾವು.
ಓಹೋ ಹ್ಞೂ
ಇದರಿಂದ ಅದನ್ನು ಆಹಾರ ಕೊಡೋದನ್ನು ನಿಲ್ಲಿಸ್ಬೇಕಾಗುತ್ತೆ.
ನಿಲ್ಲಿಸ್ಬೇಕು.
ಒಂದು ವೇಳೆ ಪ್ರೀತಿ ಇದ್ದರೆ ನಮ್ಮ ಸಾರ್ವಜನಿಕರು ಒಂದು ಬೀದಿ ನಾಯಿಯನ್ನು ಸಾಕಿ ಅದಕ್ಕೆ ಒಂದು ಟ್ರೈನಿಂಗ್ ಮಾಡಿಸ್ಕೊಳ್ಳಿ, ಒಂದು ವ್ಯಾಕ್ಸಿನ್ ಮಾಡಿಸ್ಕೊಳ್ಳಿ, ಅದನ್ನು ಜತನದಿಂದ ಸಾಕ್ಬೋದಲ್ವಾ?
ಹೌದು.
ಸೊ ಆ ಥರ ಇದ್ದಾಗ ಬೇರೆ ಆಹಾರ ಕೊಡೋದು ಬದಲಾಗಿ ತಾವೇ ಒಂದು ಬೀದಿ ನಾಯಿನ ಸಾಕುವಂಥದ್ದು ಮಾಡಬೇಕಾಗತ್ತೆ.
ಹ್ಞೂ
ಈ ಆಹಾರ ಕೊಟ್ಟರೆ ಅವುಗಳ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ.
ಹ್ಞೂ
ನಾವೇ ಆಹಾರ ಕೊಟ್ಟು ಅವುಗಳ ಸಂಖ್ಯೆಯನ್ನು ಹೆಚ್ಚು ಮಾಡ್ದಂಗಾಗುತ್ತೆ.
ಹೆಚ್ಚು ಮಾಡ್ದಂಗೆ ಆಗುತ್ತೆ.
ಹೌದು. ಸೊ ಅದಕ್ಕೆ ಒಂದು ವೇಳೆ ಇಂಥ ಬೀದಿ ನಾಯಿ ಕಂಡಾಗ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ, ಇದು ಪುರಸಭೆ ಆಗಿರ್ಬೋದು, ಪಶುವೈದ್ಯಕೀಯ ಅಧಿಕಾರಿಗಳಾಗಿರ್ಬೋದು, ಅವ್ರಿಗೆ ಮಾಹಿತಿ ತಿಳಿಸ್ಬೇಕು, ಈ ಏರಿಯಾದಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಿದೆ ಅನ್ನುವುದನ್ನು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಆಗ ಅವ್ರು ಏನು ಮಾಡ್ತಾರೆ, ಇದಕ್ಕೆ ಆಪರೇಷನ್ ಮಾಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ನಾಯಿ ಇದೆ ಅನ್ನೋದಾದರೆ ಮರಿ ಹಾಕ್ದಂಗೆ ಆಪರೇಷನ್ ಮಾಡಿ ಇಟ್ಕೊಳ್ಬೋದು, ಲಸಿಕೆ ಮಾಡಿ ಇಟ್ಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು ವೇಳೆ ಆಪರೇಷನ್ ಮಾಡದೆ ಮರಿ ಹಾಕ್ಬಿಡ್ತು ಅಂದರೆ ಆ ಮರಿಯನ್ನು ಯಾರಿಗಾದ್ರೂ ನಿಮ್ಮ ಸ್ನೇಹಿತರು ಕೊಡಿ, ನೀವು ಬೀದಿ ನಾಯಿ ಮಾಡಬೇಡಿ, ಬೀದಿಗೆ ಬಿಡಬೇಡಿ, ನಿಮ್ಮ ಸ್ನೇಹಿತರು ಕೊಡಿ.
ಹಾಂ ಒಟ್ಟಿಗೆ ಬೀದಿ ನಾಯಿ ಮಾಡಬೇಡಿ. ಹ್ಞೂ ಹ್ಞೂ ಬಿಡಬೇಡಿ,
ಪ್ರೀತಿಯಿಂದ ಸಾಕ್ತಾರಲ್ಲ, ಆದರೂ ನೂರಷ್ಟು ನಮಗೆ ಮಾನಸಿಕ ರೋಗಗಳು ಕಡಿಮೆ ಆಗ್ತವೆ ಅಂತ ಹೇಳ್ತಿರ್ತಾರೆ.
ಹೌದು. ಹ್ಞೂ ಹ್ಞೂ
ಮಾನಸಿಕ ರೋಗದಿಂದ ಮುಕ್ತರಾಗ್ತಾರೆ.
ಹ್ಞೂ
ಸೊ ಈಗ ವಯೋವೃದ್ಧರಲ್ಲಿ ನಾಯಿಗಳು ಹೆಚ್ಚು ಆಸರೆ ಆಗಿವೆ, ಹೆಚ್ಚು ಫ್ರೆಂಡ್ಲಿ ಆಗಿವೆ, ಮಾನಸಿಕ ಕಾಯಿಲೆಗಳನ್ನು ಅವಾಯ್ಡ್ ಮಾಡ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಈ ಸಾರ್ವಜನಿಕರುಗಳಿಗೆ ಹೇಳೋದು ಇಷ್ಟೇ, ನಮಗೆ ಈ ಬೀದಿ ನಾಯಿಗಳಿಗೆ ಆಹಾರ ಕೊಡೋಕೆ ಹೋಗ್ಬೇಡಿ.
ಬಿಡಿ. ಹ್ಞೂ
ಯಥೇಚ್ಛ ಬೀದಿ ನಾಯಿಗಳ ಕಂಡಾಗ ಸ್ಥಳೀಯ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡಿ, ಮತ್ತೆ ಬೀದಿ ನಾಯಿಗಳ ಹಿಡಿಯಕ್ಕೆ ಬಂದಂಥ ಸಿಬ್ಬಂದಿಗಳಿಗೆ ಸಹಕಾರ ಕೊಡಿ.
ಹಾ. ಹ್ಮ್.
ಇದು ನನ್ನ ಒಂದು ಸಲಹೆ ಸರ್.
ಹ್ಮ್. ಇನ್ನು ಇಪ್ಪತ್ತ ಎಂಟನೇ ತಾರೀಕು ಏನು ವಿಶ್ವ ರೇಬಿಸ್ ದಿವಸ ಇದೆಯಲ್ಲ, ಇದನ್ನ ಹೇಗೆ ಇಲಾಖೆ ಆಚರಣೆಯನ್ನ ಮಾಡ್ತಾ ಇದೆ?
ಸರ್, ಇಪ್ಪತ್ತೆಂಟನೇ ತಾರೀಕು ವಿಶ್ವ ರೇಬಿಸ್ ದಿನವನ್ನು ನಾವು ಎಲ್ಲ ನಮ್ಮ ಪಶುವೈದ್ಯ ಸಂಸ್ಥೆಗಳಲ್ಲಿ ಉಚಿತವಾಗಿ ರೇಬಿಸ್ ಲಸಿಕೆ ಹಾಕುವ ಕಾರ್ಯಕ್ರಮದ ಮುಖಾಂತರ ಉದ್ಘಾಟನೆ ಮಾಡಿ ಜಿಲ್ಲೆಯಾದ್ಯಂತ ನಲವತ್ತರಿಂದ ಐವತ್ತು ಸಾವಿರ ನಾಯಿಗಳಿಗೆ ಉಚಿತವಾಗಿ ಲಸಿಕೆ ಹಾಕುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಸರ್.
ಹ್ಮ್. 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 ಹ್ಮ್.
ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಇರುತ್ತೆ ನಮಗೆ, ಅದನ್ನು ನಾವು ಆನ್ಲೈನ್ ರೆಕಾರ್ಡ್ ಮಾಡ್ತಿದ್ದೀವಿ.
ಓಹೋ.
ಆನ್ಲೈನಲ್ಲಿ ಎಲ್ಲಿ ಯಾವ ಭಾಗದಲ್ಲಿ ನಾವು ರೇಬಿಸನ್ನು ಲಸಿಕೆ ಹಾಕಿದ್ವಿ ಆ ಜಿಯೋ ಟ್ಯಾಗನ್ನು ಮಾಡಿ ಆ ಭಾಗದಲ್ಲಿ ಎಷ್ಟು ಲಸಿಕೆ, ಈಗ ಮುಂದಿನ ವರ್ಷದಲ್ಲಿ ನಮಗೆ ಈ ಭಾಗದಲ್ಲಿ ನಾಯಿ ಹೆಚ್ಚು ಲಸಿಕೆ ಹಾಕಿದ್ದೀವಿ ಅನ್ನುವ ಮಾಹಿತಿಯನ್ನು, ಆ ಡೇಟಾವನ್ನು ನಾವು ತಗೊಳ್ತೀವಿ.
ಹ್ಮ್. ಹ್ಮ್.
ಸೊ ಹಾಗಾಗಿ ಪ್ರತಿ ವಾರಕ್ಕೊಮ್ಮೆ ನಾವು ಆನ್ಲೈನಲ್ಲಿ ಡೇಟಾವನ್ನು ಎಂಟರ್ ಮಾಡ್ತಾ ಹೋಗ್ತಿದ್ದೀವಿ ಸರ್.
ಹಾ ಹಾ. ಈ ಲಸಿಕೆ ಇದೆಯಲ್ಲ, ಇದು ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಅಕ್ಟೋಬರ್ ಇಪ್ಪತ್ತ ಎಂಟರವರೆಗೂ ಕೂಡ ಇರುತ್ತೆ.
ಒಂದು ತಿಂಗಳು ಫುಲ್ ಇರ್ತದೆ, ಒಂದು ತಿಂಗಳು ಉಚಿತವಾಗಿ ಲಸಿಕೆ ಕಾರ್ಯಕ್ರಮ ಇರ್ತದೆ ಸರ್.
ಒಂದು ತಿಂಗಳ ಕಾಲ. ಹಾ.
ಇದರಲ್ಲಿ ಹೆಚ್ಚಿನಾಗಿ ಸಾರ್ವಜನಿಕರು ಭಾಗಿಯಾಗಬೇಕು. ತಮ್ಮ ತಮ್ಮ ಮನೆಯಲ್ಲಿರ್ತಕ್ಕಂಥ ಸಾಕು ನಾಯಿಗಳಲ್ಲದೆ ಬೀದಿ ನಾಯಿಗಳಿಗೆ ಯಾವ ರೀತಿ ನಾವು ಒಂದು ಕಮ್ಯುನಿಟಿ ಸರ್ವಿಸನ್ನು ಮಾಡ್ಬೋದು, ಈ ರೋಗ ತಡೆಗಟ್ಟಬಹುದು.
ಹ್ಮ್. ಹ್ಮ್.
ಈಗ ನಮಗೆ ಈ ರೋಗವನ್ನು ಎರಡ್ ಸಾವಿರದ ಮೂವತ್ತಕ್ಕೆ ನಾವು ಜೀರೋ ಮಾಡಬೇಕು ಅಂತ ಸರ್ಕಾರ ಒಂದು ಗುರಿಯನ್ನು ಹಾಕೊಂಡಿದೆ ಸರ್.
ಹಾ. ಗುರಿಯನ್ನಿಟ್ಟು. ಹಾ.
ಇದರಲ್ಲಿ ನಮಗೆ ಏನಾಗಿದೆ ಅಂದರೆ ಒಂದು Global Alliance for Rabies Control G A R C ಎರಡು ಸಾವಿರದ ಏಳರಲ್ಲಿ ಈ ಸೆಪ್ಟೆಂಬರ್ ಇಪ್ಪತ್ತೆಂಟರ ವಿಶ್ವ ಒಂದು ರೇಬಿಸ್ ದಿನವನ್ನು ಆಚರಣೆ ಮಾಡಬೇಕು ಅಂತ ಜಿ ಎ ಆರ್ ಸಿ ಬಂದು ಅದರ ಉದ್ದೇಶನೇ ಇಷ್ಟು, ಇದನ್ನು ಎಲಿಮಿನೇಟ್ ಮಾಡಬೇಕು.
ಹ್ಮ್. ಹ್ಮ್. ರೇಬಿಸ್ ದಿವಸದ ದಿವಸ. ಹ್ಮ್. ಹ್ಮ್.
ಈಗ already Japan, U K, New Zealand ಇವೆಲ್ಲ ಝೀರೋ ರೇಬಿಸ್ ಇದೆ.
ಹ್ಮ್.
ಸೊ ನಾವು ಈ ಥರ ಒಂದು ಮುಕ್ತ ಆಗಬೇಕು ಅನ್ನುವ ಒಂದು ಉದ್ದೇಶದಿಂದ ಇದನ್ನು ಮಾಡ್ತಿದ್ದೀವಿ ಸರ್.
ಹಾ ಹಾ. ಹೀಗೆ ಈ ಒಂದು ವಿಶ್ವ ರೇಬಿಸ್ ದಿನವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆಯನ್ನ ಮಾಡಲಿಕ್ಕೆ ಇಲಾಖೆ ಕಾರ್ಯಸನ್ನದ್ಧವಾಗಿದೆ. ಆ, ಈಗ ಏನು ತಾವು ಉಚಿತವಾಗಿ ಲಸಿಕೆಯನ್ನು ಕೊಡ್ತಾ ಇದ್ದೀರಾ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಈಗ ಸೆಪ್ಟೆಂಬರ್ ಒಂದರಿಂದ ಸೆಪ್ಟೆಂಬರ್ ಇಪ್ಪತ್ತೆಂಟರವರೆಗೂ ಏನು ಪ್ರಚಾರದ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ, ಇದಕ್ಕೆ ಸಾರ್ವಜನಿಕರು ಹೇಗೆ ಸ್ಪಂದಿಸಬೇಕು ಅಂತ ಹೇಳಿ ತಾವು ನಿರೀಕ್ಷೆ ಮಾಡ್ತೀರಿ?
ಖಂಡಿತ ಸರ್. ಸರ್, ಇದರಲ್ಲಿ ನಾನು, ನೀವು, ಕಮ್ಯುನಿಟಿ ಈ ಮೂವರು ಕೂಡ ಕೂಡಿದಾಗ ಇದರಲ್ಲಿ ಒನ್ ಹೆಲ್ತ್ ಪ್ರೋಗ್ರಾಮ್ ಅಂತ ಬರುತ್ತೆ ನಮಗೆ.
ಹ್ಮ್. ಹೌದು,
ಈಗ ಒನ್ ಹೆಲ್ತ್ನಲ್ಲಿ ಪ್ರಾಣಿಗಳಿಗೆ, ಮನುಷ್ಯರಿಗೆ ಮತ್ತು ಪರಿಸರಕ್ಕೆ ಈ ಮೂರೂ ಸೇರಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ರೆ ಸಾರ್ವಜನಿಕರ ಸಹಭಾಗಿತ್ವ ಅತೀ ಮುಖ್ಯ.
ಮುಖ್ಯ. ಹೌದು.
ಅವರಲ್ಲಿ ಅರಿವು ಇಲ್ಲದಿದ್ರೆ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕಾಗಲ್ಲ, ಸೊ ಹಾಗಾಗಿ ಎಲ್ಲ ಕಡೆ ನಿಮ್ಮ ಆಕಾಶವಾಣಿ ಮುಖಾಂತರ ನಾನು ಕೇಳ್ಕೊಳ್ತಾಗ ಇಷ್ಟ ಒಂದು, ಮತ್ತು ಪತ್ರಿಕೆಗಳ ಮುಖಾಂತರ ಎಲ್ಲೆಲ್ಲಿ ಸಭೆ ಸಮಾರಂಭಗಳಾಗ್ತದೆ ಅದ್ರ ಮುಖಾಂತರ ಎಲ್ಲ ಕಡೆ ಈ ಒಂದು ಪ್ರಚಾರ ಕಾರ್ಯಗಳನ್ನು ನಮ್ಮ ಸಿಬ್ಬಂದಿ ತಂಡೋಪತಂಡವಾಗಿ ಮಾಡಲಿಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ದೇವೆ ಸರ್.
ಹ್ಮ್. ಸಾಧ್ಯವಿಲ್ಲ. ಹ್ಮ್. ಹ್ಮ್. ಹ್ಮ್.
ಹೀಗಾಗಿ ಎಲ್ಲ ಸಾರ್ವಜನಿಕರಿಗೂ ಕೂಡ ಸ್ಪಂದಿಸಬೇಕು, ತಮ್ಮ ಸಾಕು ಪ್ರಾಣಿಗಳೇನಿದ್ದಾವೋ ಅವುಗಳಿಗೆ ಲಸಿಕೆಯನ್ನ ಹಾಕಿಸಿಕೊಳ್ಳುವ ಮೂಲಕ ಸಹಕರಿಸಬೇಕಾಗತ್ತೆ.
ಸ ಸ್ಪಂದಿಸಬೇಕು, ಹಾಕಿಸ್ಲಿಕ್ಕೆ ಬೇಕಾಗುತ್ತೆ, ಸಹಕರಿಸ್ಬೇಕಾಗುತ್ತೆ ಸರ್.
ಹಾ, ಇನ್ನು ಮನುಷ್ಯರಿಗೂ ಕೂಡ ಲಸಿಕೆ ಇದೆ. ಬಹಳ ವಿಶೇಷವಾಗಿ ಇಲಾಖೆನಲ್ಲಿ ಏನು ಕೆಲಸವನ್ನ ಮಾಡ್ತಾ ಇದ್ದಾರೋ ಇವರು ಕೂಡ ಲಸಿಕೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಇದ್ರ ಬಗ್ಗೆ ಏನಾದರೂ ಕಾರ್ಯಕ್ರಮ ಇದೆಯಾ?
ಸರ್ ಖಂಡಿತ. ಈಗ ನಮಗೆ ವಿಶ್ವ ರೇಬಿಸ್ ದಿನದಂದೇ ನಾವೇನು ಮಾಡ್ತಿದ್ದೀವಿ ಅಂದರೆ, ನಮ್ಮ ಸಿಬ್ಬಂದಿಗಳಿಗೆ, ನಮ್ಮ ಅಧಿಕಾರಿಗಳಿಗೆ, ಯಾರು ನಮ್ಮ ಪಶು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರೆ ಅವರಿಗೆ ವರ್ಷಕ್ಕೆ ಒಮ್ಮೆ ಸೊ ಈ ರೇಬಿಸ್ ಲಸಿಕೆಯನ್ನು ಹಾಕಿಸ್ಲಿಕ್ಕೆ ನಾವು ಕ್ರಮ ಕೈಗೊಳ್ತಾ ಇದ್ದೇವೆ.
ಹಾ ಹ್ಮ್ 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 ಹಾ ಹಾ ಅವ್ರಿಗೂ ಕೂಡ ಲಸಿಕೆ ಅನ್ನುವಂಥದ್ದು ಇರುತ್ತೆ.
ಲಸಿಕೆಯನ್ನು ಹಾಕ್ಸ್ತಾ ಇದ್ದೀವಿ ಸರ್. ಈಗ ಇತ್ತೀಚೆಗೆ ಲಸಿಕೆಗಳದ್ದು ಉಚಿತ ಇಲ್ಲ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಅಂತ ಕಂಡು ಬಂದಿದೆ.
ಹ್ಮ್ ಹಾ ಹ್ಮ್
ಹಾಗಾಗಿ ಅದನ್ನು ನಮ್ಮ ಜಿಲ್ಲಾ ಪಂಚಾಯತಿ ಒಟ್ಟಾನದಿಂದ ಖರೀದಿಸಿ ಹಾಕಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ ಸರ್.
ಹಾ ಹ್ಮ್ ಹಾ ಹಾ ರೇಬಿಸನ್ನ ನಿಯಂತ್ರಣ ಮಾಡುವ ನಿಟ್ಟಿನಲ್ಲಿ ಈ ಬೀದಿ ನಾಯಿಗಳನ್ನು ನಿಯಂತ್ರಣವನ್ನು ಮಾಡ್ತಕ್ಕಂಥದ್ದು ಕೂಡ ಬಹಳ ಒಂದು ಮುಖ್ಯ ಕಾರ್ಯಕ್ರಮ ಆಗಿರುತ್ತೆ. ಅದನ್ನು ತಾವು ಒಂದು ಸಮರೋಪಾದಿಯಲ್ಲಿ ಈ ಸಾಲಿನಲ್ಲಿ ಮಾಡ್ತಾ ಇದ್ದೀರಾ. ಈ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಸಂಬಂಧಪಟ್ಟ ಹಾಗೆ ರೇಬಿಸಿನ ಬಗ್ಗೆ ಜಾಗೃತಿ ಮೂಡಿಸುವ ಒಂದು ಹಿನ್ನೆಲೆಯಲ್ಲಿ ಹಾಗೂ ರೇಬಿಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ತಮ್ಮನ್ನ ಹೇಗೆ ಸಂಪರ್ಕ ಮಾಡ್ತಕ್ಕಂಥದ್ದು?
ಸರ್, ನನ್ನ ಮೊಬೈಲ್ ಸಂಖ್ಯೆ nine double four eight four zero seven double one eight. ಮತ್ತೊಮ್ಮೆ ಹೇಳ್ತೇನೆ, ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಸೊನ್ನೆ ಏಳು ಒಂದು ಒಂದು ಎಂಟು ಸಂಖ್ಯೆಗೆ ನನ್ನನ್ನು ಸಂಪರ್ಕಿಸ್ಬೋದು. ಅಥವಾ ಸ್ಥಳೀಯ ನಮ್ಮ ಪಶುವೈದ್ಯಾಧಿಕಾರಿಗಳನ್ನು ಅಥವಾ ಪಶು ಆಸ್ಪತ್ರೆಗಳನ್ನು ನೀವು ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬೋದು ಅಂತ ಮತ್ತೊಮ್ಮೆ ನಾನು ಸಾರ್ವಜನಿಕರಲ್ಲಿ ತಮ್ಮ ಆಕಾಶವಾಣಿಯ ಮುಖಾಂತರ ನನಗೆ ಅವಕಾಶ ಕೊಟ್ಟಂಥ ತಮಗೂ ವಂದನೆ ಹೇಳಿ ನಾನು ನಮಸ್ಕಾರವನ್ನು ಹೇಳ್ತೇನೆ.
ಒಳ್ಳೆಯದು ಡಾಕ್ಟರ್ ಬಿ ಕೆ ರಮೇಶ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶ್ವ ರೇಬಿಸ್ ದಿವಸದ ಅಂಗವಾಗಿ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ, ಹೇಗೆ ಅನುಷ್ಠಾನವನ್ನು ಮಾಡ್ತಾ ಇದೆ, ಇದಕ್ಕೆ ಸಾರ್ವಜನಿಕರು ಹೇಗೆ ಸ್ಪಂದಿಸಬೇಕು ಅನ್ನುವಂಥ ವಿಚಾರಗಳನ್ನು ಬಹಳ ವಿವರವಾಗಿ, ಅದರಲ್ಲೂ ಕೂಡ ಈ ಬೀದಿ ನಾಯಿಗಳ ಹೆಚ್ಚಳ ಮತ್ತು ಅವುಗಳ ಹಾವಳಿಯನ್ನು ತಡೆಯುವಂಥದ್ದು ಹೇಗೆ ಅನ್ನುವಂಥ ವಿಚಾರಗಳನ್ನು ಬಹಳ ವಿವರವಾಗಿ ನಮ್ಮ ಕೇಳುಗರಿಗೆ ಇವತ್ತಿನ ಸಂಚಿಕೆಯಲ್ಲಿ ತಾವು ತಿಳಿಸಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ರೇಬೀಸ್ ವಿರುದ್ಧದ ಜಾಗೃತಿ ಕಾರ್ಯಕ್ರಮ ಕುರಿತಂತೆ ಹಾಸನದ ಪಶುಪಾಲನಾ ಹಾಗೂ ಪಶುವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಬಿ ಕೆ ರಮೇಶ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.
ಜನತರಂಗ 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 ಜನತರಂಗ.
ಇದುವರೆಗೆ ಪ್ರಸಾರವಾಯಿತು.